ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಬರಗೂರು ಗ್ರಾಮದಲ್ಲಿ ಶ್ರೀ ದೇವಪ್ರಿಯ ವಿಘ್ನೇಶ್ವರ ಗೆಳೆಯರ ಬಳಗದ ವತಿಯಿಂದ ಆಯೋಜಿಸಿದ ಇಪ್ಪತ್ತೊಂದನೇ ವರ್ಷದ ಗಣೇಶ ಚತುರ್ಥಿಯ ನಾಲ್ಕನೇ ದಿನದ ವಿಘ್ನೇಶ್ವರ ಸ್ವಾಮಿ ಪೂಜಾ ಕಾರ್ಯಕ್ರಮದಲ್ಲಿ ವಿಶೇಷ ಪೂಜೆ ಹಾಗೂ ಗ್ರಾಮೀಣ ಭಾಗದ ಕ್ರೀಡೆಯಲ್ಲಿ ಪಾಲ್ಗೊಂಡ ಮಕ್ಕಳಿಗೆ ಪ್ರಶಸ್ತಿ ನೀಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ತಂದುಕೊಟ್ಟರು. ಈ ಸಂದರ್ಭದಲ್ಲಿ ಬರಗೂರು ಗ್ರಾಮದ ಮುದ್ದು ಕೃಷ್ಣೇಗೌಡ, ಕಂಬಿ ಮಂಜುನಾಥ್, ರಹಮತ್, ಲತಾ ಮಹೇಶ್, ಕೃಷ್ಣಮೂರ್ತಿ ಸೇರಿದಂತೆ ದೇವಪ್ರಿಯ ವಿಘ್ನೇಶ್ವರ ಗೆಳೆಯರ ಬಳಗದ ಯುವಕರು ಉಪಸ್ಥಿತರಿದ್ದರು.
ಮೂಲವಾಗಿ ಗಣೇಶ ಚತುರ್ಥಿಯನ್ನು ಶುರು ಮಾಡಿದ್ದು ಬಾಲಗಂಗಾಧರನಾಥ ತಿಲಕ್ ಅವರು. ಇವರು ನಮ್ಮ ಸ್ವತಂತ್ರ ಸಂಗ್ರಾಮದಲ್ಲಿ ನಾವು ಅವತ್ತು ಭಾರತೀಯರು ಒಂದು ಕಡೆ ಸೇರ್ತಿರ್ಲಿಲ್ಲ. ಇವ್ರನ್ನೆಲ್ಲ ಸ್ವತಂತ್ರ ಸಂಗ್ರಾಮದಲ್ಲಿ ಪಾಲ್ಗೊಳಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಎಲ್ಲರೂ ಒಂದು ಕಡೆ ಸೇರಿಸ್ಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ಗಣೇಶ ಚತುರ್ಥಿಯನ್ನು ಬಾಲಗಂಗಾಧರ ತಿಲಕ್ ಅವರು ಶುರು ಮಾಡ್ತಾರೆ. ಅಂಥ ಒಂದು ಗಣೇಶ ಚತುರ್ಥಿ ಸ್ವತಂತ್ರ ತದನಂತರನೂ ಭಾಳ ವರ್ಷಗಳಿಂದಲೂ ಎಲ್ಲರೂ ಅದೇ ಸಂಸ್ಕೃತಿಯನ್ನು ಪಾಲನೆ ಮಾಡ್ಕೊಂಬರ್ತಾ ಇದೀವಿ. ಆದರೆ ಇವತ್ತೇನಾಗಿದೆ ಅಂದರೆ, ನಾವೆಲ್ಲರೂ ಜಾತಿ ಧರ್ಮ ಭೇದಗಳನ್ನು ಮರೆತು ಅವತ್ತು ನಾವೆಲ್ಲರೂ ಗಣೇಶೋತ್ಸವವನ್ನು ಸ್ವತಂತ್ರ ಸಂಗ್ರಾಮದಲ್ಲಿ ಪಾಲ್ಗೊಂಡ್ಕೊಂಡು ಬಂದ್ವಿ. ಇವತ್ತೇನಾಗಿದೆ, ಇವತ್ತು ಅದೇ ರೀತಿಯೇ ಜಾತಿ ಭೇದ ಮರೆತು ಗಣೇಶೋತ್ಸವವನ್ನು ಎಲ್ಲರೂ ಆಚರಣೆ ಮಾಡ್ಕೊಂಬಂತ ಆಚರಣೆ ಮಾಡ್ಕೊಂಬರ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಯಾವುದು ಶ್ರೀ ದೇವಪ್ರಿಯ ವಿಘ್ನೇಶ್ವರ ಗೆಳೆಯರ ಬಳಗದವರು ಸುಮಾರು ಇಪ್ಪತ್ತೊಂದು ವರ್ಷದಿಂದ ಸಣ್ಣದಾಗೆ ಚಿಕ್ಕ ಪುಟ್ಟ ಗಣೇಶ್ಗಳನ್ನ ಇಟ್ಕೊಂಡು ಚೇರ್ನಲ್ಲಿ ತಗೊಂಡೋಗಿ ಬಿಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡು ಇವತ್ತು ಅದನ್ನು ಬೆಳೆಸ್ಕೊಂತ ಬೆಳೆಸ್ಕೊಂತ ಇವತ್ತೇನು ಮಾಡಿದ್ದಾರೆ, ಟ್ರ್ಯಾಕ್ಟರ್ನಲ್ಲಿ ಶೃಂಗಾರ ಮಾಡ್ಕೊಂಡು ಗಣೇಶನ್ನ ವಿಸರ್ಜನೆ ಮಾಡ್ತಕ್ಕಂಥ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿದ್ದಾರೆ. ಆ ಮಟ್ಟಕ್ಕೆ ಬೆಳೆಸಿದ್ದಾರೆ. ಅವ್ರಿಗೆ ನಾವು ನಮ್ಮೆಲ್ಲರ ಪರವಾಗಿ ನಾವು ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ಮತ್ತು ನಮ್ಮೆಲ್ಲರ ಪ್ರೋತ್ಸಾಹನೂ ಮುಂದಿನ ದಿನಗಳಲ್ಲೂ ಇರ್ತತೆ. ಇಂದೂ ನಾವು ಸಹಕಾರಗಳನ್ನ ಕೊಟ್ಟಿದ್ದೀವಿ, ಮುಂದೂ ನಾವು ಇವರು ಗಣೇಶೋತ್ಸವವನ್ನು ಮಾಡೋದಕ್ಕೆ ನಾವು ಮುಂದೂ ಸಹಕಾರಗಳನ್ನ ಕೊಡ್ತಾ ಇರ್ತೀವಿ ಅಂತ. ಇವರು ಪ್ರತಿ ವರ್ಷನೂ ಗಣೇಶೋತ್ಸವವನ್ನು ಆಚರಣೆ ಮಾಡಬೇಕಾದ್ರೆ ಚಿಕ್ಕ ಮಕ್ಕಳನ್ನ ಇಲ್ಲಿ ಊರಿನ ಮಕ್ಕಳನ್ನೆಲ್ಲ ಕರೆಸ್ಬಿಟ್ಟು ಗ್ರಾಮೀಣ ಕ್ರೀಡೆ ಇವತ್ತು ಅಳ್ಸೋಗ್ತಾ ಐತೆ. ಅಂಥ ಸಂದರ್ಭದಲ್ಲಿ ಇವ್ರು ಎಲ್ಲ ಮಕ್ಕಳನ್ನು ಕರೆಸಿ ಗ್ರಾಮೀಣ ಕ್ರೀಡೆಗಳಾದಂಥ ಈ ಕೆರೆ ದಡ, ಮೇಜು ಕುಟ್ಟೋದು, ಇಂಥ ಗ್ರಾಮೀಣ ಕ್ರೀಡೆಗಳು ನಶಿಸೋಗಂಥ ಕ್ರೀಡೆಗಳನ್ನ ಆಡಿಸಿ ಅವುಗಳ ಸಂಸ್ಕೃತಿಯನ್ನು ಎತ್ತಿ ಹಿಡಿತಾ ಇದ್ದಾರೆ. ಆ ಒಂದು ಕಾರ್ಯವನ್ನು ಇವ್ರು ಮಾಡ್ತಾ ಇದ್ದಾರೆ. ನಾವೆಲ್ಲರೂ ಈ ಕಾರ್ಯ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಇದೇ ರೀತಿ ಗ್ರಾಮೀಣ ಸಂಸ್ಕೃತಿ ಕ್ರೀಡೆಗಳನ್ನು ಇನ್ನೂ ಹೆಚ್ಚಿನದಾಗಿ ಆಡಿಸಿ ಮುಂದಕ್ಕೆ ತರೋಂಥ ವ್ಯವಸ್ಥೆನ ಮಾಡಲಿ ಅಂತ ಹೇಳಿ ನಾನು ಆ ಗಣೇಶನಲ್ಲಿ ಬೇಡ್ಕೊಳ್ತೀನಿ.
ಇವತ್ತು ಬರ್ಗೂರಿನಲ್ಲಿ ಈ ವಿನಾಯಕ ಗೆಳೆಯರು ಭಾರಿ ಅದ್ಧೂರಿಯಿಂದ ಗಣೇಶೋತ್ಸವವನ್ನು ಚಿಕ್ಕದ್ರಿಂದ ದೊಡ್ಡ ದೊಡ್ಡದ ಮಟ್ಟಕ್ಕೆ ಬೆಳೀತಾ ಇದೆ ಅಂತ ನಮ್ಮ ಗೌಡ್ರು ಹೇಳಿದ್ರು. ಇವ್ರು ಮಾಡ್ತಾ ಇರೋದು ಅದೇ ಥರ ಹೇಳಿದ್ರು. ಮುಂಚೆ ಏನು ಅಂದರೆ ಚೇರ್ನಲ್ಲಿ ಇಟ್ಕೊಂಡು ಈಗ ಒಂದು ದೊಡ್ಡದಲ್ಲಿ, ಆಮೇಲೆ ಏನೇ ಮಾಡಿದ್ರು ಇವರು ಒಂದು ಶಾಸ್ತ್ರೋಕ್ತವಾಗಿ ಮಾಡ್ತಾರೆ. ಅದೊಂದು ಭಾರಿ ಸಂತೋಷ. ಯಾಕೆಂದರೆ ಈ ಡಿ ಜೆಗಳೆಲ್ಲ ಹಾಕೊಂಡು ಕುಣಿಯೋದ್ಕಿಂತ ಡೋಲ್ಗಳು ಹಾಕೊಂಡು ಅದು ಮ ಸೊ ಇವ್ರೇನು ಇವರು ಇವರು ಕಾಲೋನಿಯಲ್ಲಿ ಏನಿದೆ ಇವರೆಲ್ಲರೂ ಸೇರಿ ಗ್ರಾಮೀಣದ ಏನು ಒಳ್ಳೊಳ್ಳೆ ಏನು ಆಚಾರ ವಿಚಾರವಾಗಿ ಏನೇನು ಸಂಪ್ರದಾಯವಾಗಿ ಏನೇನು ಮಾಡಬೇಕು ಅದನ್ನು ವಾದ್ಯದ ಮುನ್ ಮುಖಾಂತರ ಈ ಗಣೇಶನ ವಿಸರ್ಜನೆ ಮಾಡ್ತಾರೆ. ಅದೊಂದು ಭಾರಿ ಸಂತೋಷ. ಇದೇ ಥರ ಮುಂದಿನ ದಿನಗಳಲ್ಲಿ ಹೆಚ್ಚಿನದಾಗಿ ನಡೆಸ್ಕೊಂಡು ಹೋಗ್ತಾ, ನಾನು ಆಗಲೇ ಹೇಳಿದೆ, ಬರ್ಗೂರಿನಲ್ಲಿ ಎಲ್ಲರೂ ಸೇರಿ ಒಂದು ಒಂದು ಗಣೇಶ ಮಾಡೋಣ. ನಮ್ಮೂರಲ್ಲಿ ಎಲ್ಲರೂ ಒಂದು ಅಣ್ಣ ತಮ್ಮಗಳ ಥರ ಇರ್ತಾರೆ, ಅದೊಂದು ಭಾರಿ ಸಂತೋಷ. ಅದಕ್ಕೋಸ್ಕರ ಅದೊಂದು ಏನಾದರೂ ಒಂದು ವ್ಯವಸ್ಥೆ ಮಾಡೋಣ, ಇಟ್ಕೊಳ್ರಿ, ಬೇಡ ಅನ್ನಲ್ಲ, ಶಾಸ್ತ್ರ ಎಲ್ಲರೂ ಸೇರಿ ಅದೊಂದು ಮಾಡ್ಬೇಕೆಂಬುದು ಈ ಒಂದು ಸುಮಾರು ಒಂದು ಹೆಚ್ಚು ಕಮ್ಮಿ ಒಂದು ಹದಿನೈದು ಇಪ್ಪತ್ತು ಜನ ಬಾಯಲ್ಲಿ ಬಂದೈತೆ. ಅದು ಸಕ್ಸಸ್ ಆಗಲಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಶ್ರೀ ದೇವಪ್ರಿಯ ವಿಘ್ನೇಶ್ವರ ಗೆಳೆಯರ ಬಳಗದ ಎಲ್ಲ ಹುಡುಗರಿಗೂ ನಾವು ಇಲ್ಲಿ ಧನ್ಯವಾದ ತಿಳಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮವನ್ನು ನಾವು ಚಿಕ್ಕದಾಗಿ ಸ್ಥಾಪನೆ ಮಾಡಿದ್ದು ಇಪ್ಪತ್ತೊಂದು ವರ್ಷದ ಹಿಂದೆ. ಇವತ್ತು ಅದು ಅಭೇದ್ಯವಾಗಿ ಬೆಳ್ಕೊಂಡು ಹೋಗ್ತಾ ಇದೆ. ಮುಂದಿನ ದಿನಗಳಲ್ಲೂ ಸಮೇತ ಈ ಕಾರ್ಯಕ್ರಮ ಅಂದರೆ ನಮ್ಮ ಗಣೇಶ ಪ್ರತಿಷ್ಠಾಪನಾ ಕಾರ್ಯಕ್ರಮ ಅದ್ಧೂರಿಯಾಗಿ ನೆರವೇರುತ್ತೆ ಮತ್ತು ಇದನ್ನು ಮುಂದುವರ್ಸ್ಕೊಂಡು ಹೋಗ್ತೀವಿ. ಇದಕ್ಕೆ ಯಾರ್ಯಾರು ದಾ ದಾನಿಗಳು ಪ್ರೋತ್ಸಾಹ ಕೊಟ್ಟಿದ್ದಾರೆ, ಅವರು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹವನ್ನು ಕೊಟ್ಟು ಗಣಪತಿಯ ಕೃಪೆಗೆ ಪಾತ್ರರಾಗಬೇಕೆಂದು ಕೇಳ್ಕೊಳ್ತಾ ಇದ್ದೀವಿ. ಇಲ್ಲಿ ನಾವು ಯಾವ ರೀತಿಯಾಗಿ ಮಾಡ್ತಾ ಇದ್ದೀವಿ ಕಾರ್ಯಕ್ರಮ ಅಂದರೆ, ಗ್ರಾಮೀಣ ಸೊಗಡು, ಎಕ್ಸಾಂಪಲ್ ಡೊಳ್ಳು ಕುಣಿತ ಆಗಿರ್ಬೋದು, ನಗಾರಿ ವಾದ್ಯಗಳಾಗಿರ್ಬೋದು, ಇವುಗಳನ್ನು ಬಳಸ್ಕೊಂಡು ಎಲ್ಲ ಚಿಕ್ಕ ಮಕ್ಕಳಲ್ಲಿ ಅರಿವು ಮೂಡಿಸ್ತಾ ಇದ್ದೀವಿ. ಯಾಕಂದರೆ ಇದು ಇಂದಿನ ಸಂಸ್ಕೃತಿ ಅಂದರೆ ಹಳೆಯ ಸಂಸ್ಕೃತಿಯನ್ನು ಮಕ್ಕಳುಗಳು ಮರೆತೋಗ್ತಾ ಇದ್ದಾವೆ. ಯಾವ ಥರ ನಗಾರಿಗಳಾಗಿರ್ಬೋದು ಅಥವಾ ವಾದ್ಯಗಳಾಗಿರ್ಬೋದು, ಅವುಗಳ ಬಗ್ಗೆ ಅರಿವು ಮೂಡಿಸ್ಕೊಂಡು ಮತ್ತು ಕೆಲವೊಂದು ಸಾಂಸ್ಕೃತಿಕ ಆಚಾರ ವಿಚಾರಗಳ ಬಗ್ಗೆ ತಿಳಿಸ್ಕೊಂಡು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಈ ಕಾರ್ಯಕ್ರಮವನ್ನು ನಾವು ನೆರವೇರಿಸ್ಕೊಡ್ತಾ ಇದ್ದೀವಿ. ಇದು ಮುಂದಿನ ದಿನಗಳಲ್ಲಿ ಕೂಡ ನೆರವೇರುತ್ತೆ. ಹಾಗೂ ಈ ಒಂದು ವಿಘ್ನೇಶ್ವರನಿಗೆ ಕೃಪೆಗೆ ಪಾತ್ರರಾದ ಎಲ್ಲ ಬರಗೂರಿನ ಗ್ರಾಮಸ್ಥರಿಗೂ ಈ ಮೂಲಕ ನಾವು ಧನ್ಯವಾದ ತಿಳಿಸ್ತಾ ಇದ್ದೀವಿ. ಇಂತಿ ದೇವಪ್ರಿಯ ವಿಘ್ನೇಶ್ವರ ಗೆಳೆಯರ ಬಳಗ, ಬರಗೂರು.
ದೇವಪ್ರಿಯ ವಿಘ್ನೇಶ್ವರ ಬಳಗದ ವತಿಯಿಂದ ಈ ಅದ್ಧೂರಿಯಾಗಿ ಇಪ್ಪತ್ತೊಂದನೇ ವರ್ಷದ ಮಹಾಗಣಪತಿಯನ್ನು ಪ್ರತಿಷ್ಠಾಪಿಸಿ ಪಂಚಾಮೃತ ಅಭಿಷೇಕದಿಂದ ಅಲಂಕರಿಸಿ ಬೀ ಪ್ರಮುಖ ಬೀದಿ ಬರಗೂರಿನ ಪ್ರಮುಖ ಬೀದಿಗಳಲ್ಲಿ ನಾಳೆಯ ದಿನ ಪ್ರಮುಖ ಬೀದಿಗಳಲ್ಲಿ ಊರ ಊರಿನ ಮೆರವಣಿಗೆಯನ್ನು ಡೋಲು ಕುಣಿತ ಮತ್ತು ಎಚ್ ಡಿ ಕೋಟೆ ಅವರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಬರಗೂರಿನ ಹೆಣ್ಮಕ್ಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಮಾಡ್ತಾ ನಾವೆಲ್ಲರೂ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಜಯ ಮಂಗಳವಾಗಲಿ, ಲೋಕಕ್ಕೆಲ್ಲ ಶುಭ ಮಂಗಳವಾಗಲಿ, ಕಾಲ ಕಾಲಕ್ಕೆ ವರ್ಷವಾಗಲಿ, ಭೂಮಿ ಪೈರುಗಳಿಂದ ಮೆರೆಯಲಿ, ದೇಶವೆಲ್ಲ ಸುಭಿಕ್ಷವಾಗಲಿ, ಸರ್ಜನರು ನಿರ್ಭಯದಿ ಬಾಳಲಿ ಅಂತ ಪರಮಾತ್ಮನಲ್ಲಿ ಬೇಡ್ಕೊಂತ ನಿಮ್ಮೆಲ್ಲರಿಗೂ ನನ್ನ ಆಶೀರ್ವಾದಗಳನ್ನು ಸದಾ ಹೇಳ್ತಾ ಇರ್ತೀನಿ. ಜೈ ಜೈ ವಿದ್ಯಾಗಣಪತಿ ಜೈ, ನಮೋ ನಮೋ ಜೈ ವಿದ್ಯಾಗಣಪತಿಗೆ ಜೈ, ವಿದ್ಯಾಗಣಪತಿ ಜೈ, ಜೈ ವಿದ್ಯಾಗಣಪತಿ ಜೈ, ಜೈ ವಿದ್ಯಾಗಣಪತಿ ಜೈ, ಜಯ ಜಯ ನಮಃ ಪಾರ್ವತಿ ಪತಿ ಹರ ಹರ ಮಹದೇವ್ ಜೈ ಇಂದ್ರಾರಮಣ ಗೋವಿಂದ ಗೋವಿಂದ, ಭಾಷ ಗೋವಿಂದ ಗೋವಿಂದ.